ಸ್ನೇಹಿತರೆ, ಇವತ್ತು ಏನಪ್ಪ ಇದು ವಿಶೇಷ ಕಾರ್ಯಕ್ರಮ ಅಂತಂದರೆ, ನಾವು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಕೋಟೆ ಕವಲೇದುರ್ಗ ಅನ್ನೋ ಒಂದು ಊರಿಗೆ ನಾವು ಬಂದಿದ್ದೇವೆ. ಇದು ಸುಮಾರು ಶಿವಮೊಗ್ಗದಿಂದ ಒಂದು 65 ಕಿಲೋಮೀಟ್ರ್ ಆಗ್ಬೋದು, ತೀರ್ಥಹಳ್ಳಿಯಿಂದ ಒಂದು 18ರಿಂದ 20 ಕಿಲೋಮೀಟ್ರ್ ಆಗ್ತಾ ಇರ್ಬೋದು. ಇದು ಯಾವ ಥರ ಐತಪ್ಪ ಅಂತಂದರೆ, ಇಡೀ ನಮ್ಮ ರಾಜ್ಯದಾಗ ಪ್ರವಾಸಿ ತಾಣ ಅಂತಲೇ ಹೇಳ್ತಾ ಇರ್ಬೋದು. ಇದರಲ್ಲಿ ಸುಮಾರು 3 ದೇವಸ್ಥಾನಗಳು ಇದ್ದಾವೆ. ಇದನ್ನು ಯಾಕೆ ಕಟ್ಟಿದ್ರು, ಯಾತಕ್ಕೋಸ್ಕರ ಕಟ್ಟಿದ್ರು ನೋಡ್ತಾ ಇರ್ಬೋದು ನೀವು. ಎಷ್ಟನೇ ಶತಮಾನದಾಗ ಕಟ್ಟಿದ್ರು, ಯಾವ ಥರ ಐತಪ್ಪ ಅಂತಂದ್ರೆ ನೇಚರು ಎಷ್ಟು ಹೇಳಿದ್ರು ಕೂಡ ಕಡಿಮೆನೇ. ಪೂರ್ತಿ ನಾವು ಫಾರೆಸ್ಟ್ರಾಗೆ ಬರ್ತಾ ಇರ್ಬೋದು. ಮಾಹಿತಿಯನ್ನು ನಾವೀಗ ನಮ್ಮ ಫಕೀರಪ್ಪ ಮೇಷ್ಟ್ರ ಹತ್ರ ನಾವು ಹಂಚ್ಕೊಳ್ಳೋಣ. ಬರ್ರಿ ಸರ್, ನಮಸ್ತೆ.
ನಮಸ್ಕಾರ
ನಮಸ್ಕಾರ ಸರ್. ಈಗ ಕೋಟೆ ಕವಲೇದುರ್ಗದ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಎಷ್ಟು ವರ್ಷದಿಂದ ಕಟ್ಟಿದ್ರಿ ಇದನ್ನ?
ಸರ್. ಇದಕ್ಕೆ ಮೊದಲು ಭುವನಗಿರಿ ಅಂತೇಳಿ ಕರೀತಾ ಇದ್ರು.
ಇದನ್ನು
ಹಾಂ, ಭುವನಗಿರಿ ಅಂತಂದರೆ ಆಕಾಶದ ಎತ್ತರವಾಗಿ ಬೆಳೆದಂಥ ಬೆಟ್ಟ.
ಆಕಾಶವಾಗಿ ಬೆಳೆದಂಥ ಬೆಟ್ಟ.
ನೀವು ಆಕಾಶದ ಎತ್ತರಕ್ಕೆ ಬೆಳೆದಂಥ ಬೆಟ್ಟ.
ಹಾಂ,
ಈ ಬೆಟ್ಟದ ತುತ್ತ ತುದಿಯಲ್ಲಿ ಕಟ್ಟಿರುವಂಥ ಕೋಟೆಗೆ ನಾವು ಭುವನಗಿರಿ ಅಂತೇಳಿ ಕರಿತೀವಿ.
ಹ್ಞೂ
ಅಲ್ಲಿ ಬೆಳೆದಂಥ ಒಂದು ಸುಂದರವಾದಂಥ ಪ್ರಕೃತಿಮಯವಾದಂಥ ಬೆಟ್ಟ.
ಹ್ಞೂ ಹ್ಞೂ
ಈಗ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಈ ಕೋಟೆ ಕಾಣ್ತದಲ್ಲ, ಈ ಕೋಟೆಯ ಸಾಮಂತ ರಾಜರು ನಿರ್ಮಿಸಿರುವಂಥದ್ದು.
ಹಾಂ, ಕೋಟೆ ಕಾಣ್ತಿದೆಯಲ್ಲ ಸರ್,
ಸ್ವಲ್ಪ ಹತ್ರ.
ಸಾಮಂತರಾಜರು ನಿರ್ಮಿಸಿದ್ರು.
ಹೌದು, ಇದು ವಿಜಯನಗರ ಸಾಮ್ರಾಜ್ಯರ ಆಳ್ವಿಕೆ ಕಾಲದಲ್ಲಿ ಕಟ್ಟಿರುವಂಥದ್ದು.
ಎಷ್ಟನೇ ಇಸ್ವಿ ಅಂತ ಹೇಳ್ಬೋದೇನು ಸರ್ ಕಟ್ಟಿದ ಅಂಥದ್ದು?
1300ರಿಂದ 1600ವರೆಗೆ ಆಡಳಿತವನ್ನು ಮಾಡ್ತಾರೆ ಆ ಒಂದು ಸಂದರ್ಭದಲ್ಲಿ.
ಹಾಂ,
ಇದು ವಿಜಯನಗರ ಸಾಮಂತರಾದಂಥ ವೆಂಕಟಪ್ಪ ನಾಯಕರವರು ಬರ್ತಾರೆ.
ಇಲ್ಲಿಗೆ
ಪ್ರಪ್ರಥಮವಾಗಿ ಅವರು ಸಾಮಂತ ನಾಯಕರಾಗಿ ಆಡಳಿತ ಮಾಡ್ತಾ ಇರ್ತಾರೆ. ಯಾವಾಗ ವಿಜಯನಗರ ಸಾಮ್ರಾಜ್ಯ ಕ್ಷೀಣಿಸ್ತಾ ಹೋಗ್ತದಲ್ಲ, ಅವಾಗ ವೆಂಕಟಪ್ಪ ನಾಯಕರವ್ರು ಏನು ಮಾಡ್ತಾರೆ, ಸ್ವತಂತ್ರ ರಾಜ ಅಂತೇಳಿ ಘೋಷಣೆ ಮಾಡ್ಕೋತಾರೆ.
ಹ್ಞೂ ಹ್ಞೂ
ಆ ವೆಂಕಟಪ್ಪ ನಾಯಕರವರು ಈ ಕೋಟೆಯನ್ನು ವಶಪಡಿಸಿಕೊಂಡು ನಿರ್ಮಿಸಿರುವಂಥ ಕೋಟೆ ಈ ಕವಲೇದುರ್ಗ ಅಂತೇಳಿ. ನೀವು ನೋಡ್ಬೋದು, ಕೆಳಗಡೆಯಿಂದ ಕಾಡು ಮಧ್ಯದಲ್ಲಿ ಸುಂದರವಾದಂಥ ಪ್ರಕೃತಿಯಲ್ಲಿ ನಿರ್ಮಾಣವಾಗಿರುವಂಥ ಕೋಟೆ ಈ ಕವಲೇದುರ್ಗ.
ಕವಲೇದುರ್ಗ.
ಇದರಲ್ಲಿ 3 ಅಂತಸ್ತಿನಲ್ಲಿ ಕೋಟೆಯನ್ನು ನಿರ್ಮಾಣ ಮಾಡಲಾಗಿದೆ.
ಹ್ಞೂ,
ಈ 3 ಅಂತಸ್ತಿನಲ್ಲಿ ಮೊದಲನೇ ದ್ವಾರ ಅಂತೇಳಿ ನಾವು ಇದನ್ನು ಕರಿತೇವೆ.
ಇದೇನ ಮೊದಲನೇ ದ್ವಾರ ಏನು ಸರ್ ಇದು?
ಹೌದು, ಇದೇ ಮೊದಲನೇ ದ್ವಾರ.
ಬರ್ರಿ ಹೋಗೋಣ ಅಲ್ಲಿಗೆ.
ಇವಾಗ ಶಿಥಿಲಾವಸ್ಥೆಯಲ್ಲಿ ಇರುವಂಥದ್ದು ಒಂದು ಕೋಟೆಯಾಗಿದೆ ಇದು.
ಇದು
ಇದರಲ್ಲಿ ಅನೇಕ ಸುಂದರವಾದಂಥ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ನೋಡಿ, ನೀವು ಕೆಳಗಡೆಯಿಂದ ಇಷ್ಟು ಒಂದು 2 ಕಿಲೋಮೀಟ್ರ್ ಮೇಲೆ ಇರುವಂಥ ಒಂದು ಕೋಟೆ ಇದು. ಇಲ್ಲಿ ಸುಸಜ್ಜಿತವಾದ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆಮೇಲೆ ಜನರು ಉಳಿದುಕೊಳ್ಳಿಕ್ಕೆ ವ್ಯವಸ್ಥೆ ಇತ್ತು, ಸುಂದರವಾದಂಥ ಕೋಟೆ ಇತ್ತು, ರಾಜರೆಲ್ಲ ಇದ್ದರು.
ಎಂಟ್ರೆನ್ಸ್,
ಈಗ ನೀವು ನೋಡ್ತಾ ಇದ್ರಲ್ಲ, ಇದು ಎಂಟ್ರೆನ್ಸ್, ಇದು ಮೊದಲನೇ ದ್ವಾರ ಬಾಗಿಲಿದು, ಕಲ್ಲಿನಿಂದ ನಿರ್ಮಾಣವಾಗಿರುವಂಥದ್ದು.
ಎಂಟ್ರೆನ್ಸ್ ಅಂತ ಸರ್, ಇದೇ ದ್ವಾರ ಬಾಗಿಲು ಅಂತ. ಹೌದೇನು ಸರ್?
ಹೌದು, ಇಲ್ಲಿ ಅನೇಕ ಒಂದು ರೂಮಿನ ವ್ಯವಸ್ಥೆಗಳಿದ್ದು ಕಟ್ಟಡಗಳನ್ನು ಕಟ್ಟಿದ್ದಾರೆ. ಆಮೇಲೆ ಅರಮನೆಗಳಿದೆ, ರಾಣಿಯರ ಸ್ನಾನಗೃಹಗಳಿದ್ದಾವೆ, ಇನ್ನೂ ಅನೇಕ ಮುಂತಾದವುಗಳು ಇದರಲ್ಲಿ ವಾಸವನ್ನು ಮಾಡ್ತಾಯಿದ್ರು ಜನರು. ಇವಾಗ ಒಂದು ಶಿಥಿಲಾವಸ್ಥೆಯನ್ನು ಕಾಣ್ತಾ ಇದೆ. ಗೋಡೆ ಮೇಲೆ ಚಿತ್ರಗಳನ್ನು ಕೆತ್ತಿರುವಂಥದ್ದು, ಹಾಗೆ ಭಾಳ ಸುಂದರವಾದಂಥ ಕೋಟೆಯನ್ನು ನಾವು ಇಲ್ಲಿ ನಿರ್ಮಾಣವನ್ನು ಮಾಡ್ತಾ ಇದ್ದೀವಿ.
ಈಗ ನೀವು ನೋಡ್ತಾ ಇರ್ಬೋದು ಯಾವ ಥರ ಐತಪ್ಪ ಅಂತೇಳಿದೆ. ಫಸ್ಟ್
ಜೊತೆಗೆ ಕಲ್ಲಿನ ಕೋಟೆ ಇರೋದ್ರಿಂದ ಪ್ರತಿಯೊಂದು ನ್ಯಾಚುರಲ್ ಆಗಿ ಕೆತ್ತಿದ್ದಾರೆ ಸರ್. ತುಂಬ ಅದ್ಭುತವಾಗೈತೆ.
ನ್ಯಾಚುರಲ್ ಅಂತಂದರೆ ನಮಗೆ ಭಗವಂತ ಕೊಟ್ಟಿರ್ತಕ್ಕಂಥ ಒಂದು ಮಳೆಯಿಂದ, ಒಂದು ಭೂಮಿ ತಾಯಿ ಆಶೀರ್ವಾದದಿಂದ ಪ್ರತಿಯೊಂದನ್ನು ಇಲ್ಲಿ ಅದ್ಭುತ ಅಂತಲೇ ಹೇಳ್ಬೋದು.
ಹಾಂ
ಯಾಕಂದರೆ ಇವತ್ತು ಬರೀ ಒಂದು ಕಲ್ಲು ಕೂಡ ನಾವು ಒಂದು ಅಳಿಗಾಡ್ಸೋಕ್ಕಾಗಲ್ಲ ಇದ್ರಾಗ. ಕಾರಣ ಇಷ್ಟೇ, ಎಷ್ಟಾದರೂ ದುಡ್ಡು ಬಂಗಾರ ಆಸ್ತಿ ಎಲ್ಲಾದರೂ ಇರ್ಬೋದು, ಆದರೆ ನಾವು ಒಂದು ಪುರಾತನ ಕಾಲಕ್ಕೆ ಹೋದಾಗ ನಮಗೆ ಎಷ್ಟು ಹಳೇ ಶಿಲಾಯುಗಕ್ಕೆ ಹೋಗ್ತೇವೆ ಅಂತಂದರೆ ಅವತ್ತು ಕೂಡ ಇದ್ದರು, ಇವತ್ತು ಕೂಡ ಇದ್ದಾರೆ. ಇವತ್ತಿನ ಕಾಲದಲ್ಲಿ ಎಲ್ಲ ಡಿಜಿಟಲ್ ಡಿಜಿಟಲ್ ಡಿಜಿಟಲ್. ಇವತ್ತಿನ ಕಾಲ, ಅವತ್ತಿನ ಕಾಲ ಕಾಯಕವೇ ಕೈಲಾಸ ಅಂತೇಳಿ ಒಂದು ಕೋಟೆ ಕಟ್ಟಂಥದ್ದಾಗಿರ್ಬೋದು. ನಾವು ಸುಮಾರು ಹಂಪಿಗೆಲ್ಲ ಹೋದ್ವಪ್ಪ ಅಂತಂದರೆ ಯಾವ ಥರ ಮಾಡಿದಾರಪ್ಪ ಅಲ್ಲಿ ಅಂತಂದರೆ ಒಂದು ಯಾವತ್ತೂ ನಂಬಕ್ಕಾಗದಿರೋಂಥ ವಿಚಾರ. ವಿನಯ್ ಸರ್ ಕೂಡ ಅದಾರೆ. ಸರ್ ನಮಸ್ಕಾರ. ಅವರು ಕೂಡ ಇದು ಎದುರು ಯಾಕೆ ಹೋಗ್ತಾ ಇದಾರೆ ನೋಡ್ತಾ ಇರ್ಬೋದು ನೀವು ಯಾವ ಥರ ಐತಿ ಅಂತೇಳಿ. ಭಾಳ ಅದ್ಭುತ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಈ ಪ್ರಕೃತಿಗೆ ಒಂದು ಕೊಡುಗೆನೇ ಒಂದು ಭೂಮಿ ತಾಯಿ, ಒಂದು ಮಳೆದೇವ, ಒಂದು ಭಗವಂತ. ಪ್ರತಿಯೊಂದನ್ನು ನಾವು ನಿಮಿಷಕ್ಕೂ ಒಂದೊಂದು ಯಾವುದೋ ರೀತಿ ಕೊರಗ್ತಾ ಇರ್ತವೆ. ಇಂಥ ಪ್ರವಾಸಿ ತಾಣಕ್ಕೆ ಬರಬೇಕು, ಒಂದು ಸೊಗಸಾದಂಥ ಒಂದು ಸೌಂದರ್ಯನ ಸವಿಬೇಕು. ನೋಡ್ತಾ ಇರ್ಬೋದು ನೀವು ಯಾವ ಥರ ಐತೆ ಅಂತೇಳಿ. ನೋಡಿರಿ ಎಷ್ಟು ಕ್ಲೀನಾಗಿ ಐತಪ್ಪ ನೇಚರ್ ಅಂತಂದರೆ ಪ್ರತಿಯೊಂದನ್ನು ಕೂಡ ಅಷ್ಟೇ ಚೆನ್ನಾಗೈತಿ, ಒಂದು ಅದ್ಭುತ ಅಂತಲೇ ಹೇಳ್ಬೋದು. ನಾನೇ ನಿಮಗೆ ಮತ್ತೆ ಎರಡನೇದನ್ನು ತೋರಿಸ್ತೀನಿ. ಗುಡ್ ಬಾಯ್, ನಮಸ್ಕಾರ.